Dear friends, welcome to my channel ಬದುಕಿನ ಭರವಸೆಗಳು. ಬಸವಣ್ಣನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ: ಕೆಂಚ ಕರಿಕನ ನೆನೆದರೆ ಕರಿಕನಾಗಬಲ್ಲನೆ? ಕರಿಕ ಕೆಂಚನ ನೆನೆದರೆ ಕೆಂಚನಾಗಬಲ್ಲನೆ? ಕೆಂಚ ಕರಿಕನ ನೆನೆದರೆ ಕರಿಕನಾಗಬಲ್ಲನೆ? ಕರಿಕ ಕೆಂಚನ ನೆನೆದರೆ ಕೆಂಚನಾಗಬಲ್ಲನೆ? ದರಿದ್ರ ಸಿರಿವಂತನ ನೆನೆದರೆ ಸಿರಿವಂತನಾಗಬಲ್ಲನೆ? ಸಿರಿವಂತ ದರಿದ್ರನ ನೆನೆದರೆ ದರಿದ್ರನಾಗಬಲ್ಲನೆ? ಮುನ್ನಿನ ಪುರಾತನರ ನೆನೆದು ಧನ್ಯನಾದೆಹೆನೆಂಬ ಮಾತಿನ ರಂಜಕರನೇನೆಂಬೆ ಕೂಡಲ ಸಂಗಮ ದೇವ. ಮುನ್ನಿನ ಪುರಾತನರ ನೆನೆದು ಧನ್ಯನಾದೆಹೆನೆಂಬ ಮಾತಿನ ರಂಜಕನ ರಂಜಕರನೇನೆಂಬೆ ಕೂಡಲ ಸಂಗಮ ದೇವ. ಅರ್ಥ ಹೀಗಿದೆ. ಬಸವಣ್ಣನವರು ಮೂಲತಃ ವಿಚಾರವಾದಿ. ಬಾಲ್ಯವನ್ನು ಕಳೆದು ಬುದ್ಧಿ ಬಲಿಯತೊಡಗಿದ ಮೇಲೆ ವೈದಿಕ ಕಂದಾಚಾರಗಳ ಸಂಕೇತದಂತಿದ್ದ ಜನಿವಾರವನ್ನು ಕಿತ್ತೆಸೆದು ಶೈವ ಧರ್ಮದ ಚಳವಳಿಯಲ್ಲಿ ಸೇರಿಕೊಂಡವರು. ವರ್ಣಾಶ್ರಮ ವ್ಯವಸ್ಥೆಯನ್ನೂ ಅದರ ಕರಾಳ ರೂಪವಾದ ಜಾತಿ ವ್ಯವಸ್ಥೆಯನ್ನೂ ಬಲವಾಗಿ ವಿರೋಧಿಸಿದಂಥ ಬಸವಣ್ಣನವರು ವೈದಿಕ ಶಾಹಿಯು ಹುಟ್ಟುಹಾಕಿದ್ದ ನಂಬಿಕೆ, ಧರ್ಮ, ಮೋಕ್ಷ, ಇಹ ಪರ ಮೊದಲಾದ ವಿಚಾರಗಳನ್ನೆಲ್ಲ ತನ್ನದೇ ಆದ ಕಾಯಕ ನೆಲೆಯಲ್ಲಿ ವ್ಯಾಖ್ಯಾನಿಸಿ ಹೊಸ ಅರ್ಥವನ್ನು ನೀಡಿದವರು. ಅವರ ಈ ರೀತಿಯ ವಿಚಾರಧಾರೆಯ ಭಾಗವಾಗಿ ಈ ವಚನವನ್ನು ನಾವು ಇಲ್ಲಿ ನೋಡಬಹುದು. ಪುರಾಣ ಪ್ರಸಿದ್ಧ ಮಹಾಪುರುಷರ ಸ್ಮರಣೆಯಿಂದ ಪುಣ್ಯ ಲಭಿಸುತ್ತೆ ಅನ್ನುವಂಥ ರೂಢಿಗತ ಸಂಪ್ರದಾಯಬದ್ಧ ನಂಬಿಕೆಯನ್ನು ಈ ವಚನ ಅಲ್ಲಗಳೆಯುತ್ತದೆ. ಕೆಂಚನು ಕಪ್ಪಗಿರುವವನನ್ನು ನೆನೆದರೆ ಕಪ್ಪಾಗಲಿಕ್ಕೆ ಸಾಧ್ಯವೇ? ಕಪ್ಪಗಿರುವವನು ಕೆಂಪಗಾಗಿರುವನು ಇರುವವನನ್ನು ನೆನ ನೆನೆಸಿಕೊಂಡ್ರೆ ಅಥವಾ ಸ್ಮರಿಸಿಕೊಂಡ್ರೆ ಕೆಂಚನಾಗಲು ಸಾಧ್ಯವೇ? ಹಾಗೆಯೇ ದರಿದ್ರ ಬಡವನೊಬ್ಬ ದರಿದ್ರ ಬಡವನೊಬ್ಬ ಶ್ರೀಮಂತನನ್ನು ನೆನೆದರೆ ತಾನೂ ಶ್ರೀಮಂತನಾಗಲಿಕ್ಕೆ ಸಾಧ್ಯವೇ? ಶ್ರೀಮಂತ ದರಿದ್ರನನ್ನು ಸ್ಮರಿಸಿಕೊಂಡ್ರೆ ದರಿದ್ರನಾಗಲಿಕ್ಕೆ ಸಾಧ್ಯವೇ ಅಂತ ಅಪ್ಪಟ ವಾಸ್ತವವಾದಿ ನೆಲೆಯಲ್ಲಿ ಪ್ರಶ್ನಿಸುವ ಬಸವಣ್ಣನವರು ಪುರಾಣ ಪ್ರಸಿದ್ಧ ವ್ಯಕ್ತಿಗಳನ್ನು ಸ್ಮರಣೆ ಮಾಡಿ ಧನ್ಯರಾದೆವು ಅನ್ನುವಂತಹ ಜನರನ್ನು ವಿಡಂಬಿಸ್ತಾರೆ. ಇಲ್ಲಿ ರಂಜಕರು ಅನ್ನೋ ಪದ ಬಳಕೆಯ ಔಚಿತ್ಯ ಮುಖ್ಯ ಕಾರಣವೇ ವಿಡಂಬನೆ. ಕಾರಣ ಅವರ ಈ ನಂಬಿಕೆ ರಂಜನೆ ತಮಾಷೆಯಲ್ಲದೆ ಬೇರೇನೂ ಅಲ್ಲ ಅನ್ನೋದು ಬಸವಣ್ಣನವರ ಭಾವ. ಕಾಯಕ ತತ್ವವಾದಿಯಾದಂತಹ ಬಸವಣ್ಣನವರು ತನಗಿಂತ ಹಿಂದಿನ ಎಲ್ಲ ವೈದಿಕ ಜೈನ ತತ್ವಗಳನ್ನು ಬಲ್ಲವರಾಗಿದ್ದರು. ಅಲ್ಲದೆ ಅಂದು ಕಾವ್ಯವಾಗಲಿ ಪುರಾಣವಾಗಲಿ ಧಾರ್ಮಿಕ ಉದ್ದೇಶವನ್ನು ಹೆಚ್ಚಾಗಿ ಹೊಂದಿದ್ದು ಇದನ್ನು ಓದಿದರೆ ಅಥವಾ ಕೇಳಿದರೆ ಪುಣ್ಯ ಬರುತ್ತದೆ ಅನ್ನುವಂಥ ರಚನೆಕಾರರ ಹಾಗೂ ಓದುಗರ ಇಬ್ಬರದೂ ಭಾವ ಆಗಿತ್ತು. ಇದು ಮಾನವ ಶ್ರಮವನ್ನೇ ಅಲ್ಲಗಳೆಯುವಂಥ ತತ್ವ ಅನ್ನೋದು ಬಸವಣ್ಣನವರ ಭಾವನೆಯಾಗಿತ್ತು. ಯಾರೋ ಹಿರಿಯರನ್ನು ನೆನೆಸಿಕೊಂಡ ಕ್ಷಣಕ್ಕೆ ನಾವು ಧನ್ಯರಾಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಧನ್ಯರಾಗಬೇಕಾದ್ರೆ ಅಂತರಂಗ ಬಹಿರಂಗ ಶುದ್ಧಿಯನ್ನು ಸಾಧಿಸಬೇಕು, ನಿಷ್ಠೆಯಿಂದ ಕಾಯಕ ಮಾಡಬೇಕು, ಸರ್ವ ಜೀವಿಗಳ ಮೇಲೆ ದಯೆಯನ್ನು ಹೊಂದಿರಬೇಕು ಅನ್ನೋದು ಬಸವಾದಿ ಶರಣರ ನಂಬಿಕೆಯಾಗಿತ್ತು.
ಆಗ ಹಾಗಂತಲೇ ಅವರು ಇಂತಹ ರೂಢಿಗತ ನಂಬಿಕೆಗಳನ್ನು ಹುಸಿಗೊಳಿಸಿದರು. ಇಲ್ಲಿನ ಕರಿಕ ಕೆಂಚನ ರೂಪಕ ನಿಜಕ್ಕೂ ಅರ್ಥಪೂರ್ಣವಾದಂಥದ್ದು. ಹಾಗೆಯೇ ದರಿದ್ರ ಶ್ರೀಮಂತದ ರೂಪಕ ಕೂಡ. ಬಸವಣ್ಣನವರ ಹದವರಿತ ವಿಡಂಬನಾ ಶೈಲಿಗೆ ಈ ವಚನ ಉತ್ತಮ ಉದಾಹರಣೆಯಂತಿದೆ. ಶರಣು ಶರಣಾರ್ಥಿ.